ಇದು ಊಟಕ್ಕೆ ಕಣ್ಬೇಕ, ಇದೇನಾಗಲ್ಲ. ಮತ್ತೆ ಏನಾಯ್ತು ತಂಗಿ?
ಅಮ್ಮ ಒಂಚೂರು ಜಾವ ಬಿಡಿಯ.
ಮನೆ ನಿಂಬೆಹಣ್ಣು ತಗೊಂಡೋಗಿ ಇಕ್ಕಬಾರ್ದು ಕಣಕಂದ ಊಟಕ್ಕೆ ಇಟ್ಕೋಬೇಕು, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ಮನೆ ಹಾಲಲ್ಲಿ ಫೋಟೋ ಇಕ್ಕಿ ಗಡಿಯಾರಿಟ್ಟಂಗೆ ತೇರ್ ತಗೊಂಡೋಗ್ರಿ, ನಂಬಿಕೆ ನಂತರ ಹಾಕೊಳ್ಳಿ ಸಾಕು. ಇವೆಲ್ಲ ನಿಂಬೆಹಣ್ಣು ಊಟಕ್ಕೆ ಅಷ್ಟೇ ಶಣಕ್ ಮಗನೇ. ಇದು ನಿಂಬೆಹಣ್ಣು ಕಿತ್ತು ಗಿಡದಿಂದ ಅಮಾವಾಸ್ಯೆ ಒಂಥರ ಉಣ್ಮೆ ಒಂಥರ ಆಗುತ್ತೆ. ಇದನ್ನು ಶನಿಕ ಅಂತ ಕರೀತಾರೆ, ಸಾಯಿಸ್ಬಿಡುವ ಮನ್ಸನ್ನ. ನಾನು ಕೊಟ್ಟರೆ ನಿಂಬೆಹಣ್ಣು ತಗೊಂಡೋಗೋ ಮನೆ ಬೇಕಾದ್ರೆ ಮಂತ್ರ ಕೊಟ್ಟರೆ ಇದು ಶಕ್ತಿಗಳು ಅಷ್ಟೇ ಮಗನೇ. ಇದ್ರ ಬದಲು ಏನು ಮಾಡ್ತೀರಿ ಬಾ, ನೂರು ಸರಿ ಬಾ ಅನ್ನಲ್ಲ ತಮ್ಮ. ಭಕ್ತಿ ಒಂದು ಮನ್ಸಾಗಿದ್ರೆ ನಾನೇ ಸಾಕ್ಷಿ, ನಂಗೆ ದೇವ್ರು ಸಿಕ್ಕಿರೋದು.
ಹೌದು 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 ಸ್ವಾಮಿ.
ನನ್ನ ಗುರು ಅನ್ನೋದು, ನಾನು ಗುರು ಅನ್ನೋದಕ್ಕಿಂತ ಇದು ಯಾವನೇ ಬೇಕು ಋಣ. ಗುರು ಹಾಕಿ ಕೂತ್ಕೊಂಡ್ರೆ ಯಾರು ಬರೋದೇ ಅಲ್ಲ ಹತ್ರಕ್ಕೆ. ಹಿಂಗೆ ನೋಡಿ ಹೆಂಗೆ ಅಂತಮ್ಮ, ಯಾರು ಬೈತೀನಿ, ಎಷ್ಟು ಬೈತೀನಿ ಹಂಗೆ ಬರ್ತಾರಲ್ಲ ಮರೆ, ಯೂಟ್ಯೂಬಲ್ಲಿ ಹಾಕ್ತಾರೆ ಬೈತಾನೆ ಅಂತ. ನಂಗೆ ಬೈಯಕ್ಕೆ ಒಂಥರ ಪ್ರೀತಿ, ಬೈ ಬೈದು ಬೈದು ಅಭ್ಯಾಸ. ಹಿಂಗೆ ಹೋಗಲೇ ಬಿಡ್ತೀನಿ, ಹಂಗೆ ಬರ್ತಾರೆ. ಬೈತೀನಿ ಹಂಗೂ ಹಿಂಗೆ ನಾನು ಅಣ್ಣ ಅಂತ ಬಂದು ಏನು ಮಾಡೋದು? ತಗ ಮನೆಗೆ ಫೋಟೋ ತೇರ್ತೊಂಡತ್ತಮ್ಮ, ಎಲ್ಲಕ್ಕಿಂತ ಪವರ್ ತೇರ್ತ ಫೋಟೋ.
ನನ್ನ ಮಗಳನ್ನ ಸಾಯಿಸ್ಬಿಟ್ಟ ಸ್ವಾಮಿ, ಹತ್ತು ತಿಂಗಳಾಯ್ತು.
ಅಣ್ಣ ಅದು ಊಟಕ್ಕೆ
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿ.
ಸ್ವಾಮಿ, ಓಡೋಗೋದು, ಎಂತ ಬಿದ್ದು ಬಿಡೋದು.
ಯಾವ ಊರು ತಮ್ಮ ಇದು?
ಲಿಂಗದಳ್ಳಿ, ಲಿಂಗದಳ್ಳಿ, ಅರಸೀಕೆರೆ ತಾಲೂಕು
ಹಾಂ, ಇಲ್ಲಿ ನಮ್ಮ ಇಲ್ಲಿಂದಲ್ಲ ಹಟ್ಟಿ ಅಂದರೆ
ಲಿಂಗದಳ್ಳಿ.
ಯಾಕೆ ಏನಾಯ್ತದ ತಮ್ಮ?
ಎಂತ ಬೀಳೋದು ಇವ್ರ ಅಪ್ಪರ ಮನೆಗೆ.
ಮತ್ತೆ ಒಬ್ಬರೇ ಬಂದಿಲ್ಲಲ್ಲಿ, ಮತ್ತೆ ಹೆಣ್ಮಕ್ಳು ಕಂಡಲ್ಲಿ ಅಪ್ಪ ಅವೇನು ಮಾಡತ್ತಲೇ ಪಾಪ.
ಹೆಣ್ಮಗ್ರು ನಮ್ಮ ಅಜ್ಜಿ
ಅವ್ರು ನಿಮ್ಮ ಅಜ್ಜಿ ಏನ್ ಮಾಡ್ತಾರೆ ಪಾಪ ಅವ್ರು?
ಅಕ್ಕಪಕ್ಕ ಮೇಲೆ ಹೆಲ್ಪ್ ಮಾಡೋವೆಲ್ಲ.
ಅವ್ರು ಯಾರು ಬರೋಲ್ಲ
ಹಾಂ, ಬೇಕಾದ್ರೆ ನಿಮ್ಮ ಮನೆ ಹಾಳು ಮಾಡ್ತಾರಲ್ಲ ಬೇಕಾ ಅಕ್ಕಪಕ್ಕ
ಯಾರು ಬರಲ್ಲ ಸ್ವಾಮಿ.
ಮನೆ ಹಾಳು ಮಾಡತ್ತೆ.
ಅಂತ ಹಂಗಿದ್ದಾರೆ. ನೀವು ಹಾಳು ಮಾಡಿಲ್ಲ ಯಾವ ಮನೆನೂ?
ಕೈ ಮುರ್ಕೊಂಡ್ಬಿಡ್ತು, ಬಿದ್ಬಿಟ್ಟೆ.
ಕೈ ಮುರ್ಕೊಂಡ್ಬಿಡ್ತಾ? ಎತ್ತು ಕೈ,
ಇದು ಬೆಳ್ಳು.
ಎತ್ತು ಎತ್ತು ಕೈ ಎತ್ತು ಅಂತ ಕೊಡಂದ. ನಾನು ಬರಲ್ಲ ಅಂದೆ, ಏನಮ್ಮ ಬಾ ಅಂತ ಕರ್ಕೊಂಬಂದು ನಿಮ್ಮದೇ ಬಲ ಮಲ್ಕೊಂಡಿದ್ದು ನಾನು ಅಲ್ವಾ? ಜನ ಸ್ವಾಮಿ ಟೂರ್ ಇರೋ ಅಂತ ಹೇಳು ಅಂತ ಮುಟ್ಬೋದ ನಾನು? ಮುಟ್ಬೋದಲ್ಲ?
ವರ್ಷ ಏನಾಗಲ್ಲ.
ಇರ್ರಿ ಇರ್ರಿ, ಕೈ ಬಿಡ್ರಿ, ನೀವು ದೂರ ನಿಂತ್ಕೊಳ್ರಿ ಒಂಚೂರು ಹಂಗೆ ಹೊರಿಕ ಅಣ್ಣ, ಒಂಚೂರು ಹಿಂದಕ್ಕೆ ನಿಂತ್ಕೊಳ್ರಿ.
ಬಿಡು ಕೈ ಬಿಡು.
ಮುರ್ದ್ರ ಕೈಯೇ,
ಇವ್ರು ತಗ್ಲಿಸ್ಕೊಂಬಿಡ್ರಿ, ಹಿಂದಕ್ಕೆ ನಿಂತ್ಕೊಳ್ರಿ.
ಇದು ಮುದ್ರ ಕೈಯೇ ಅಪ್ಪ.
ಇದು ಈಗ ಹೇಳಿ ನೀನು ಯಾರಂತ? ಹ್ಞೂ
ಅಯ್ಯಪ್ಪ
ಹಾಂ,
ಅಯ್ಯಪ್ಪ, ಮುದ್ರ ಕೈ.
ಅಮಾವಾಸ್ಯೆ ಕರ್ಮ ಇದು ಹತ್ತತ್ತದ ಯಾವ್ದು ಕರ್ಮತ್ಯ?
ನಮ್ಮ
ಅಮಾವಾಸ್ಯೆ ಒಂದು ದಿವಸ ಬಂದು ತಡ್ಕೊಂಡು ಹೋಗು, ಹೊಳೆಯಾಗ ತಿರ್ಕೊ ಕೈ. ಈಗ ಬಿಡಿಸಿ ನೋಡಿ ಏನ ಇರೋ ಜ್ಞಾನ. ಯಾರು ಹೆಲ್ಪ್ ಮಾಡಿ ಹೆಂಗೆ ಸಿಗ್ತೀರ ಅಂತ ಹೊಡಿಕಲ್ಲಿ ಚೌಡಮ್ಮಲ್ಲ ಹೆಸರು ಕತ್ತಿತ್ತು ಹೆಸರಾಗ ಚೌಡಮ್ಮ ಅಂತ ನಿಮ್ಮ ಮನೆಗೆ ಹೋಗು, ಚೌಡಿ ಹೆಂಗೆ ಆಡ್ತಾಳ ಅವಳು ರಪ್ಪಿಕ್ಕೇನ.
ನೋಡಮ್ಮ ಇವ್ರ ಅಪ್ಪ
ಆಗಿರೋದು
ನಿನ್ನ ಹೆಸರೇನು?
ರುದ್ರೇಶ
ನೀನು ನೀನು ಅವನೇ, ಇಬ್ಬರು ಅವರೇ.
ಅವರೇನು ನಾನು
ಸುಮ್ಮನೆ
ಯಾರು ಸ್ವಾಮಿ ನಗಿಸ್ತಾರಲ್ಲ ಅಲ್ಲಿ ನನ್ನ ಮಗನೇ, ಮುಟ್ಕೊಳ್ಳೋದೇ ಅಲ್ಲ ಅವರು.
ಇಲ್ಲ, ಹೋಗೋಣ ಹೋಗೋಣ.
ಮೊನ್ನೆ ಒಂದು ಹಿಂಗೆ ಯಾವ್ದೋ ಬಿಡಿಸಿದ್ ನಾನು, ಇಷ್ಟೇನಾ ಅಂದ್ರು ಅವರು. ಯಾಕೆ ಅಂದ್ರೆ ಎಪ್ಪತ್ತು ಸಾವಿರ ದುಡ್ಡು ನಕ್ಕು ನಕ್ಕು ಸಾಕಾಗ್ಬಿಡ್ತು.
ಮೊನ್ನೆ ಸ್ವಾಮಿ ಎಂತ ಬೀಳೋದು ಹೋಗೋದು.
ಏನಿಲ್ಲಪ್ಪ, ಅದು ಇಟ್ಕೊಂಡಿದ್ದೀನಿ, ಸರಿ ಮಾಡಿದ್ದೀನಂತೆ. ಇದಂತಿರುತ್ತೆ. ಅಮಾವಾಸ್ಯೆ ಹುಣ್ಣಿ ಕರ್ಕೊಂಬ. ಬಡವರು ನೀವು ಪಾಪ, ಕೂಲಿ ಮಾಡ್ತೀರಾ?
ಹ್ಞೂ ಸ್ವಾಮಿ, ಬಡವ್ರು ಕೂಲಿ ಮಾಡೋದು ಸ್ವಾಮಿ, ಕೂಲಿ ಮಾಡೋದು ಸ್ವಾಮಿ.
ಸ್ಯಾರಿ ಕುಡಿಲ್ಲ ಅಂತೀರಾ? ಕೂಲಿ ಮಾಡ್ತೀರಾ ಮಗ? ಏನು ಕೂಲಿ ಮಾಡ್ತೀರಪ್ಪ?
ನಾವು ಹಂಗೆ ರೈತರು ಕೂಲಿ ಇಲ್ಲ, ನೈಟ್ ಬಿಡಲ್ಲ ನಾನು.
ಸಾಯಂಕಾಲ ನೈಂಟಿ ಬಿಡ್ಕೊಂತೀರಾ?
ಒಂದು ಒಂದು
ಇಲ್ಲ ಸ್ವಾಮಿ,
ಸಣ್ಣದು ದೊಡ್ಡದೆಯಾ?
ನಾವು ಕುಡಿಯಲ್ಲ ಸ್ವಾಮಿ.
ನಿಜನಪ್ಪ?
ಯಾವ್ದು ಮುಟ್ಟಲ್ಲ, ಪಾನ್
ದೊಡ್ಡ
ನೋಡೋ, ಒಳ್ಳೇದಿದು.
ನನ್ನ ಕಾಯಿಲೆ ಮಚ್ಚ ಸ್ವಾಮಿ, ನನ್ನ ಕಾಯಿಲೆ ಮಚಾನ.
ಪಾಪ ಸಂಸಾರ ನೋಡ್ಕೆ ಆಮೇಲೆ ಕುಡಿಯುವಂತೆ ಆಯ್ತಾ? ಇದು ತಗೋ ಅಮ್ಮ, ತಗೋ. ಹೆಸರೇನು?
ಎರಡು ಕೈಗೆ ಇಸ್ಕೊಳವ.
ಚೋಡಮ್ಮ, ಚೋಡಮ್ಮ, ಏ ಚೋಡಮ್ಮ, ಇದನ್ನ ಅಮ್ಮ ನಿಮ್ಮ ಮಗಳಿಗೊಂದು ಸೊಸೆ ಸೊಸೆನಾ? ಸೊಸೆಗೊಂದು, ನಿಂಗೊಂದು, ನಿಂಗೊಂದು ಬೇಕಾ? ಬೇಕಾ ಬೇಡವಾಳು?
ಬ್ಯಾಡ ಸ್ವಾಮಿ.
ತಗೋ, ಹುಡ್ಕೊ ಹುಡ್ಕಮ್ಮ. ನೀವು ಇಬ್ಬರು ಹುಡ್ಕೊಳ್ಳಿ. ಇದು ಕಣ ಹದಿನೈದು ಸಕೊಂಡು ಕೈ ನೋವು ಆಯ್ತು, ಸ್ವಲ್ಪ ತಿಕ್ಕು.
ಕೈ ಮುರ್ಕೊಂಡೈತೆ.
ಕೈ ಮುರ್ಕೊಂಡ್ರೆ ಹಾಸ್ಪಿಟ್ಲಿಗೆ ಹೋಗು, ಜಾಜೂರ್ಗೆ ಹೋಗು. ಎತ್ತಿದ ಮೇಲೆ
ಒಂಚೂರು ಇತ್ತು ಒಂದು
ಇದಲ್ಲಮ್ಮ ಮೇಲೆ ಚೋಡಮ್ಮ. ಬಟ್ಟೆ ಜನ ಆಡ್ಕೊಂತಾರೆ ಏನು ನೀವೆಲ್ಲ?
ಪರ್ಸ.
ಅಯ್ಯ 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 ಅಯ್ಯ, ಒಂದು ಆಡ್ತೀವಿ, ಒಂದು ನೈಂಟಿ ಎಣ್ಣೆ ಕುಡಿದ್ರಂಗೆ ಆಡ್ತೀವಿ ಹಂಗೆ.
ಇಲ್ಲ, ಕೆಲ್ಸ ಕಲ್ಸಲ್ ದೊಡ್ಡ ಆಪರೇಷನ್ ಆಗಿದ್ದೆ.
ಇಲ್ಲಿ ಗಮ್ ಅಂತ ನಡಿ.
ಗಮ್ಮಂತ ಬಾ.
ನಿಮ್ಗೆ ಗೊತ್ತಾಗಲ್ಲ, ಎಣ್ಣೆ ಹೊಡ್ಕೊಂಡು ಬಿದ್ದು ಹೊತ್ಬಿಟ್ರೆ ಕೈ.